ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ಸಮಸ್ತ ಕನ್ನಡ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳುತ್ತಾ ಈ ದಿನ ನಾವು ಪ್ರಾರಂಭಿಸೋಣ. ಮಕರ ಸಂಕ್ರಾಂತಿ, ಮಕರದಲ್ಲಿ ಸೂರ್ಯ ಜನವರಿ ಹದಿನಾಲ್ಕರಂದು ಪ್ರವೇಶ ಮಾಡ್ತಾ ಇದ್ದಾರೆ. ಆದ್ದರಿಂದ ಉತ್ತರಾಯಣ ಪುಣ್ಯಕಾಲ ಅನ್ನುವುದು ಈ ದಿನದಿಂದ, ಈ ಹದಿನಾಲ್ಕನೇ ಜನವರಿ ಹದಿನಾಲ್ಕರಿಂದ ನಮಗೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ಟೈಮ್ನಿಂದ ನಮಗೆ ಇಷ್ಟವರೆಗೂ ನಮಗೆ ಯಾವ ದಕ್ಷಿಣಾಯನದಲ್ಲಿ ರಾತ್ರಿ ಸಮಯ ಜಾಸ್ತಿ ಇತ್ತು, ಹಗಲು ಸಮಯ ಕಮ್ಮಿ ಕಮ್ಮಿ ಇತ್ತು. ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಏನಾಗುತ್ತೆ ಅಂದರೆ ರಾತ್ರಿ ಸಮಯ ಕಮ್ಮಿ ಆಗ್ತಾ ಹೋಗುತ್ತೆ, ಮತ್ತೆ ಹಗಲಿನ ಸಮಯ ಬೆಳಕಿಯ ಬೆಳಕಿರುವಂತಹ ಸಮಯ ಜಾಸ್ತಿ ಆಗ್ತಾ ಇರುತ್ತೆ. ಅದೇ ವಿಧ ಅದೇ ತರಹ ನಮ್ಮಲ್ಲಿರುವಂತಹ ಆಶೆಗಳು, ನಮ್ಮಲ್ಲಿರುವಂತಹ ನಮ್ಮಲ್ಲಿರುವಂತಹ ಹಠ, ನಮ್ಮಲ್ಲಿರುವಂತಹ ಛಲ, ನಮ್ಮಲ್ಲಿರುವಂತಹ ವಿಶ್ವಾಸ ಯಾವ ಥರ ಬೆಳೀತಾ ಹೋಗ್ತಾ ಇರಲಿ, ನಮ್ಮಲ್ಲಿರುವಂತಹ ಅಂಧತ್ವ, ನಮ್ಮಲ್ಲಿರುವಂತಹ ಅನಾಚಾರ, ನಮ್ಮಲ್ಲಿರುವಂತಹ ಅಪನಂಬಿಕೆ ರಾತ್ರಿ ಥರ ಕಮ್ಮಿ ಆಗ್ತಾ ಹೋಗಲಿ ಅಂತ ಹೇಳ್ತಾ ಈ ಮಕರ ಸಂಕ್ರಾಂತಿ ನಿಮ್ಮಲ್ಲಿ ನಿಮ್ಮ ಕುಟುಂಬದವರಿಗೆ ಎಲ್ಲ ಶುಭವನ್ನು ಶುಭವನ್ನು ತರಲಿ ಅಂತ ಹೇಳ್ತಾ ಈ ಮಕರ ಸಂಕ್ರಾಂತಿ ಯಾವ ರಾಶಿಯರಿಗೆ, ದ್ವಾದಶ ರಾಶಿಗಳಲ್ಲಿ ಯಾವ ರಾಶಿಗೆ ಯಾವ ಫಲಗಳನ್ನು ಕೊಡ್ತಾ ಇದೆ ಈ ಮಕರ ಸಂಕ್ರಮಣ ಆಗಿರುವ ಕಾರಣದಿಂದ ಅನ್ನೋದು ನಾವು ನೋಡೋಣ. ಇನ್ನು ಮಕರ ರಾಶಿಯನ್ನ ಅಧಿಪತಿ ಯಾರು? ಶನಿ ಪಾಲನೆ ಮಾಡ್ತಾ ಇರ್ತಾನೆ. ಶನಿ ಭಗವಾನ್ ಅಂದ್ರೆ ಯಾರು? ಒಂದು ಡಿಸಿಪ್ಲಿನ್ಗೆ, ಒಂದು ಕಷ್ಟ ಪಡೋದಕ್ಕೆ, ಒಂದು ಹಠ ತೆಗೆಸ್ಕೊಳ್ಳೋದಕ್ಕೆ, ಒಂದು ಯಾವುದಾದ್ರೂ ಒಂದು ಅಚೀವ್ ಮಾಡೋದಕ್ಕೆ ನಮಗೆ ತುಂಬ ಉಪಾಯ ಉಪಯೋಗ ನಮಗೆ ಉಪಯೋಗ ಪಡುವಂತಹ, ನಮಗೆ ಸ ಬೆನ್ನಂತೂ ನಿಂತು ನಮ್ಮನ್ನು ಮುಂದೆ ನಡೆಸುವಂತಹ ಶನಿ ಭಗವಾನ ಈ ಈ ಮಕರ ರಾಶಿಗೆ ಅಧಿಪತಿ ಆಗಿರುತ್ತಾರೆ. ಸೊ ಈ ಮಕರ ಸಂಕ್ರಾಂತಿಯಿಂದ ಯಾವ ರಾಶಿಯವರಿಗೆ ಯಾವ ಫಲ ಸಿಗುತ್ತೆ ಅನ್ನುವುದನ್ನು ಮುಂದೆ ಮುಂಚಿತವಾಗಿ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾದಂತಹ ಮೇಷ ರಾಶಿಯವರಿಗೆ ನೀವು ನಿಮ್ಮಲ್ಲಿರುವಂತಹ ಶಕ್ತಿ ಏನಿದೆಯೋ, ನಿಮ್ಮಲ್ಲಿರುವಂತಹ ಸ್ಕಿಲ್ ಏನಿದೆಯೋ, ಸಾಮರ್ಥ್ಯ ಏನಿದೆಯೋ ಅದರಿಂದ ಒಂದು ದಿನದಿಂದ ದಿನಕ್ಕೆ ದಿನ ದಿನದ ದಿನಕ್ಕೆ ಅದು ಜಾಸ್ತಿ ಆಗ್ತಾ ನಮ್ಮಲ್ಲಿ ಯಾವುದೋ ಒಂದು ಶಕ್ತಿ ನಮ್ಮನ್ನು ನಡೆಸ್ತಾ ಇದೆ, ನನ್ನಲ್ಲಿ ನನಗೆ ತಿಳಿಯುವಂತಹ ಒಂದು ಶಕ್ತಿ ನನ್ನಲ್ಲಿ ಒಂದು ಉತ್ತೇಜನ ಕೊಡ್ತಾ ಇದೆ ಅನ್ನುವಂತಹ ಒಂದು ಅನುಭೂತಿಯನ್ನ, ಒಂದು ಸಹಾನುಭೂತಿಯನ್ನು ನೀವು ಪಡಿತೀರಾ. ಅಂತಹ ಫಲ ನಿಮ್ಮದಾಗಿರುತ್ತೆ. ಇದು ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ, ವೃತ್ತಿ ಉದ್ಯೋಗದಲ್ಲಿ ಒಳ್ಳೆ ಶುಭ ತರುವಂತಹ ಸಮಯ ನಿಮ್ಮದಾಗಿರುತ್ತೆ. ಈಗಲಿಂದ ನೀವು ನಾಯಕತ್ವ ವಹಿಸಿ ನೀವು ನಾಯಕರಾಗಿ ನಡೆಸಿರುವಂತಹ ಒಂದು ಸಂಘಟನೆಗೆ ಅಲ್ಲ, ನೀವು ಒಂದು ಗುಂಪು, ಒಂದು ಸಮೂಹಕ್ಕೆ ಒಳ್ಳೆಯ ಹೆಸರು, ಕೀರ್ತಿ, ಯಶಸ್ಸನ್ನು ಈ ಮಕರ ಸಂಕ್ರಾಂತಿಯಿಂದ ನೀವು ನೋಡಬಹುದು. ನಿಮ್ಮ ಜೀವನದಲ್ಲಿ ಇಟ್ಕೊಂಡಿರುವಂತಹ ಒಂದು ಗುರಿಯನ್ನು ತಲುಪಲು ಮತ್ತು ಆ ಗುರಿಯನ್ನು ತಲುಪೋದ್ರಲ್ಲಿ ನೀವು ಮಾಡ್ತಾ ಇರುವಂತಹ ವೃದ್ಧಿ, ಕೆಲಸ ಕಾರ್ಯಗಳಲ್ಲಿ ವೃದ್ಧಿನ ಪಡೆಯೋದಕ್ಕೆ, ಡೆವಲಪ್ ಆಗೋದಕ್ಕೆ ಈ ಸ್ವಲ್ಪ ಏನಾಗುತ್ತೆ ಅಂದರೆ ಸ್ವಲ್ಪ ಪ್ರೆಷರ್ ಆಗುತ್ತೆ. ಆ ಪ್ರೆಷರ್ನ ನೀವು ತಟ್ಕೊಳ್ಳೋ ಅವಶ್ಯಕತೆ ಇದೆ. ಸ್ವಲ್ಪ ಆಗುತ್ತೆ. ನಾವು ಏನಾದರೂ ಒಂದು ಡ್ರೀಮ್ ಅಚೀವ್ ಮಾಡಬೇಕಂದ್ರೆ ಈಗ ದಿನಕ್ಕೆ ಹತ್ತು ಗಂಟೆ ಕೆಲಸ ಮಾಡಿದ್ರೆ ಸ್ವಲ್ಪ ಬೇಗ ನಾವು ಡ್ರೀಮ್ ಅಚೀವ್ ಮಾಡಬೇಕು ಅಂದರೆ ಒಂದು ಹನ್ನೆರಡು ಹದಿಮೂರು ಗಂಟೆ ಜಾಸ್ತಿ ವರ್ಕ್ ಮಾಡಬೇಕಾಗುತ್ತೆ. ಆ ಟೈಮಲ್ಲಿ ಏನಾಗುತ್ತೆ, ಸ್ವಲ್ಪ ಪ್ರೆಷರ್ ಅನ್ನೋದು ಬೀಳುತ್ತೆ. ಅಂತಹ ಪ್ರೆಷರನ್ನು, ಅಂತಹ ಸವಾಲುಗಳನ್ನು ಸ್ವೀಕರಿಸಲು ಸಿದ್ಧರಾಗಿರಿ. ಒಳ್ಳೆಯ ಕೆಲಸಕ್ಕೋಸ್ಕರ ಅಲ್ವಾ ನಿಮ್ಮ ಡ್ರೀಮ್, ನೀವು ಅಂದ್ಕೊಂಡಿರೋ ಕೆಲಸಗಳನ್ನು ಸಾಧಿಸೋಕೆ ನೀವು ಇದನ್ನು ಮಾಡ್ತೀರಾ ಅಂತ ತಿಳ್ಕೊಂಡು ಸ್ವಲ್ಪ ಸಂಯಮನದಿಂದ ಆ ಕಡೆಗೆ ನೀವು ದೃಷ್ಟಿ ವಹಿಸಿ. ಅಂದರೆ ನಿಮಗೆ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಅಂದರೆ ನಿಮಗೆ ಯಾವುದಾದ್ರೂ ಒಂದು ಕಷ್ಟತರವಾದಂಥ ಒಂದು ಟಾಸ್ಕ್ ಕೊಟ್ಟಿರ್ತಾರೆ ನೀವು ಕೆಲಸ ಮಾಡ್ತಿರುವಂತಹ ಪ್ರೇ ಪ್ಲೇಸ್ಗಳಲ್ಲಿ, ಪ್ರದೇಶಗಳಲ್ಲಿ. ಆ ಕಷ್ಟವಾಗಿರುವಂತಹ ಟಾಸ್ಕ್ ಕೊಟ್ಬಿಟ್ಟು ಒಂದು ಡೆಡ್ ಲೈನ್, ಒಂದು ಟೈಮ್ ಲೈನ್ ಅಂತ ಕೊಟ್ಟಿರ್ತಾರೆ. ಆ ಟೈಮ್ ಲೈನ್ ಒಳಗಡೆ ನೀವು ಯಾವ ಥರ ಕ ನೀವು ಕೊಟ್ಬಿಟ್ಟಿದ್ದೀರ, ಅವರೇನು ಸುಮ್ಮನೆ ಆಗಿದ್ದಾರೆ, ನಿಮ್ಗೆ ಟಾಸ್ಕ್ ಕೊಟ್ಟಿರುವಂತಹ ನಿಮ್ಮ ಮೇಲಾಧಿಕಾರಿಗಳು, ನೀವು ಇಲ್ಲಾಂದರೆ ನಿಮ್ಮ ಸೀನಿಯರ್ಗಳು ಸುಮ್ಮನೆ ಆಗಿಬಿಟ್ಟಿದ್ದಾರೆ ಏನು ಅಂತ ನೀವು ಏಮಾರೋಕೆ ಹೋಗಬೇಡ್ರಿ. ಯಾಕಂದರೆ ನಿಮಗೆ ಕೊಟ್ಟಿರುವಂತಹ ಟಾಸ್ಕ್ ನೀವು ಯಾವ ಥರ ನಿಭಾಯಿಸ್ತಿದ್ದೀರಾ, ಯಾವ ಥರ ಕಂಪ್ಲೀಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವರು ನಿಮ್ಮನ್ನು ಪರಿಶೀಲನೆ, ನಿಮ್ಮನ್ನು ನೋಡ್ತಾನೆ ಇರ್ತಾರೆ. ಅದಕ್ಕಾಗಿ ಯಾವ ರಹಸ್ಯಗಳನ್ನು, ಯಾವ ವಿಷಯಗಳನ್ನು ಮುಚ್ಚಿಡಬೇಡಿ. ನಿಮಗೆ ಅರ್ಥ ಆಗ್ಲಿಲ್ವಾ ಹೋಗಿ ಅರ್ಥ ಆಗಿ ತಿಳ್ಕೊಳ್ಳಿ. ನಿಮ್ಗೆ ಏನಾದರೂ ಮಾಡಿದ್ರೆ ಹೋಗಿ ತಿಳ್ಕೊಳ್ಳಿ. ಅದೇ ಅದು ಬಿಟ್ಬಿಟ್ಟು ರಹಸ್ಯಗಳನ್ನು ಅವರಿಂದ ಮುಚ್ಚಿಡೋದಕ್ಕೆ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಆ ಕಾರಣದಿಂದ ಸ್ವಲ್ಪ ಅಪಾರ್ಥಗಳು ಮತ್ತು ವೈಷಮ್ಯಗಳು ಆಗುವಂತಹ ಸೂಚನೆ ಇದೆ. ಆ ಕಾರಣದಿಂದ ಸ್ವಲ್ಪ ಅವ್ರನ್ನ ಸಜೆಷನ್ಸ್ ಮತ್ತು ಗೈಡೆನ್ಸ್ಲಿಂದ ನಿಮ್ಗೆ ಕೊಟ್ಟಿರುವಂತಹ ಕೆಲಸಗಳನ್ನು ಸಕ್ಸಸ್ ಮಾಡ್ಕೊಳ್ಳಿ. ಮತ್ತು ಈ ಟೈಮಲ್ಲಿ ನಿಮಗೆ ಒತ್ತಡ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದೀನಿ. ತುಂಬ ಜವಾಬ್ದಾರಿಗಳನ್ನು ನಿಭಾಯಿಸಿರುವಂತಹ ಕಾರ್ಯದಲ್ಲಿ ನೀವು ನಿಮಗ್ನವಾಗ್ತೀರ. ಆ ಟೈಮಲ್ಲಿ ಕುಟುಂಬವನ್ನು ನೀವು ವಿಸ್ಮರಿಸಬೇಡಿ, ನೀವು ಕುಟುಂಬವನ್ನು ಇಗ್ನೋರ್ ಮಾಡಬೇಡಿ. ಇಂಥ ಟೈಮಲ್ಲಿ ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕುಟುಂಬಕ್ಕೋಸ್ಕರ ಇಲ್ಲಿ ವರ್ಕನ್ನು ಬಿಡೋಕ್ಕಾಗಲ್ಲ. ಈ ವರ್ಕಲ್ಲಿರುವಂತಹ ಪ್ರೆಷರ್ ಮುಖಾಂತರ ಕುಟುಂಬಸ್ಥರನ್ನ ಇಗ್ನೋರ್ ಮಾಡೋಕ್ಕಾಗಲ್ಲ. ಆ ಕಾರಣದಿಂದ ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನೋದನ್ನು ತುಂಬ ಇಂಪಾರ್ಟೆಂಟ್. ನೀವು ಕುಟು ನೀವು ಕೆಲಸ ಮಾಡುವಂತಹ ಪ್ರದೇಶಗಳಲ್ಲಿ ಫ್ಯಾಮಿಲಿ ಸಮಸ್ಯೆಗಳನ್ನು ಮಾತಾಡೋದು, ಫ್ಯಾಮಿಲಿ ಹತ್ರ ಬಂದುಬಿಟ್ಟು ನೀವು ಮಾಡ್ತಾ ಇರುವಂತಹ ಕೆಲಸಗಳ ಏನು ಪ್ರಯೋಜನ, ಏನು ಪ್ರಯೋಜನ, ಅವರೇನು ನೀವು ಬಂದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕಾಗಲ್ಲ. ಆ ಕಾರಣದಿಂದ ನಿಮಗೆ ಇಷ್ಟ ಬಂದಿರೋ ಥರ ನಿಮ್ಮ ಕುಟುಂಬಸ್ಥರಿಗೆ ಮತ್ತು ನೀವು ಕೆಲಸ ಮಾಡ್ತುವಂತಹ ಕಾರ್ಯಗಳಲ್ಲಿ ನಿಮ್ಮ ಸಮಯವನ್ನು ಒಂದು ಪ್ಲಾನ್ ಮಾಡ್ಕೊಳ್ಳಿ, ಒಂದು ಡಿಸೈನ್ ಮಾಡ್ಕೊಳ್ಳಿ. ಆ ಥರ ನೀವು ಸಕ್ಸಸ್ ಆಗಿ ಅಂತ ಹೇಳ್ತಾ ಇದ್ದೀನಿ. ಈ ಟೈಮಲ್ಲಿ ನೀವು ನಿಮಗೆ ಬೇಕಾ ನಿಮ್ಮ ಜೀವನದಲ್ಲಿ ಇಂತಹ ಸಮಯ ಬೇಕು. ಯಾಕಂದರೆ ಇಂತಹ ಸಮಯದಲ್ಲೇ ನಮಗೆ ಗೊತ್ತಿಲ್ಲದೆ ನಮಗೆ ಒಂದು ಒಂದು ಗೊತ್ತಿಲ್ಲದೆ ಇರುವಂತಹ ಒಂದು ಡಿಸಿಪ್ಲಿನ್ ನಮಗೆ ಅಭ್ಯಾಸ ಆಗಿಬಿಡುತ್ತೆ, ಒಂದು ಡೆಡಿಕೇಶನ್ ಅನ್ನೋದು ನಮಗೆ ಅಭ್ಯಾಸ ಆಗಿಬಿಡುತ್ತೆ. ನಮ್ಮ ಕುಟುಂಬಸ್ಥರಿಗೆ ನಮ್ಮ ಮೇಲಿರುವಂತಹ ಕಾಳಜಿ ಎಂತಹದ್ದು ಅನ್ನೋದು ಇಂತಹ ಸಮಯಗಳಲ್ಲೇ ನಮಗೆ ಗೊತ್ತಾಗುತ್ತೆ. ಅದೆಲ್ಲವೂ ನಿಮಗೆ ಅರಿವಾಗುವಂತಹ ಸಮಯ ಈ ವರ್ಷ, ಈ ಸಮಯ ಆಗಿರುತ್ತೆ. ಈ ಮಕರ ಸಂಕ್ರಾಂತಿಯಿಂದ ಇಂತಹ ಬದಲಾವಣೆಗಳನ್ನು ವೃದ್ಧಿಯನ್ನು ನೀವು ನಿಮ್ಮ ಜ-, ಜೀವನದಲ್ಲಿ ಕಾಣಬಹುದು ಅಂತ ಮೇಷರಾಶಿಯವರಿಗೆ ಹೇಳ್ತಾ ಇದ್ದೇನೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದಲ್ಲಿ ಉಳಿದಂತಹ ದ್ವಾದಶ ರಾಶಿಗಳಲ್ಲಿ ವಿಷಯಗಳನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ ಕೇಳ್ಕೊಳ್ತಾ ನಾನು ಮತ್ತೊಂದು ವಿಡಿಯೋ ಮುಖಾಂತರ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.